ನಮ್ಮ ರಾಜ್ಯ ಸರ್ಕಾರ ಕೂಡ ಎಸ್ ಐ ಟಿ ಮಾಡಿದೆ, ತನಿಖೆ ಮಾಡ್ತಾ ಇದ್ದಾರೆ. ಇ ಡಿ ಅವರು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡಲಿ ಅಲ್ವಾ? ಏನಾದ್ರಲ್ಲೂ ನಮ್ಮ ನಾಗೇಂದ್ರ ಅವ್ರದ್ದು ಅಥವಾ ದದ್ದಲ್ ಅವ್ರದ್ದು ತಪ್ಪಿದೆಯೋ ಇಲ್ಲ ಅಂತ ತನಿಖೆ ಆದಮೇಲೆ ತಾನೇ ಗೊತ್ತಾಗೋದು.
ಅದೇ ಸರ್.
ತನಿಖೆ ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ. ಸಿ ಎಂ ಅನುಮತಿಯನ್ನು ತಗೊಂಡಿಲ್ಲ, ನಮ್ಮ ನಾಗೇಂದ್ರ ಅವರ ಅನುಮತಿನೇ ತಗೊಂಡಿಲ್ಲ, ದದ್ದಲ್ಲ ಅನುಮತಿನೂ ತಗೊಂಡಿಲ್ಲ.
ಓಕೆ.
ನೀವೇ ಪತ್ರಿಕೆಗಳಲ್ಲಿ ನೋಡಿದ್ರಲ್ಲ, ಇವ್ರು ಯಾರೋ ಅನುಮತಿನೂ ಇಲ್ಲದೆ ಕೊಟ್ಟಿದ್ದಾರೆ ಅಷ್ಟೇ. ಯಾರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು. ಯಾವ್ದಾನ ಇದ್ರೆ ಕೊಡಿ ನೀವು.
ಪಾಟೀಲ್ ಅವರಿದ್ದಾರೆ.
ಪಾಟೀಲ್ ಅವ್ರದ್ದು ಬರ್ತಾ ಇದೆ, ದದ್ದಲ್ ಅವ್ರ.
ಅಯ್ಯೋ, ಇದೆಲ್ಲ ಗಾಳಿ ಮಾತುಗಳು, ಸುಮ್ಮನೆ ಹೇಳ್ತಾರೆ, ಎಲ್ಲರ ಮೇಲೂ ಹೇಳ್ತಾರೆ, ಅದೆಲ್ಲ ಏನೂ ಇಲ್ಲ. ನಾನು ಹೇಳಿದಲ್ಲ, ಸಂಬಂಧಪಟ್ಟ ನಾಗೇಂದ್ರ ಅವರು ಕೂಡ ಇದರಲ್ಲಿ ಅವ್ರ ಪಾತ್ರನೂ ಇಲ್ಲ, ದದ್ದಲ್ ಅವ್ರ ಪಾತ್ರನೂ ಇಲ್ಲ. ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು ಅಷ್ಟೇ. ಮಾಡ್ತಾರೆ. ತನಿಖೆ ಮಾಡಿದಾಗ ಐವತ್ತು ಕೋಟಿ ರೂಪಾಯಿ ಮೇಲೆ ಏನೇ ವ್ಯವಹಾರ ಇದ್ರೂ ಕೂಡ ಇ ಡಿಗೆ ಅಧಿಕಾರ ಇದೆ, ಇನ್ಕಮ್ ಟ್ಯಾಕ್ಸ್ಗೆ ಅಧಿಕಾರ ಇದೆ, ಅದರಿಂದ ಮಾಡ್ತಾರೆ ಅಷ್ಟೇ.
ಪ್ಲಸ್ ಇದು ಓಕೆ.
ಎಸ್ ಐ ಟಿ ನಮ್ಮದು, ಸಿ ಬಿ I ಮತ್ತು ಇ ಡಿ ಐವತ್ತು ಕೋಟಿ ರೂಪಾಯಿ ಮೇಲೆ ಏನಾದರೂ ದೇಶದಲ್ಲಿ ಎಲ್ಲಾದರೂ ಈ ರೀತಿ ಏನಾದರೂ ಪ್ರಕರಣ ಕಂಡು ಬಂದರೆ ಅವ್ರಿಗೆ ಅಧಿಕಾರ ಇದೆ, ಮಾಡ್ತಾರೆ.
ಮುಖ್ಯಮಂತ್ರಿಗಳು ರಾಜೀನಾಮೆಗಳು ಕೊಡ ರಾಜೀನಾಮೆ ಕೊಡಬೇಕು ಅನ್ನೋ.
ವಿಪಕ್ಷದ ನಾಯಕರು ವಿಪಕ್ಷದ ನಾಯಕರ ಕಾಲದಲ್ಲಿ ಒಂದು ನೂರು ಹಗರಣಗಳಿತ್ತು ಬಿ ಜೆ ಪಿಯವ್ರ ಕಾಲದಲ್ಲಿ. ಎಷ್ಟು? ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ನೂರು ಹಗರಣಗಳಿತ್ತು. ಅದು ನಲ್ವತ್ತು ಪರ್ಸೆಂಟ್ ಕಮಿಷನ್ನಿಂದ ಹಿಡಿದು, ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟಿಂದ ಹಿಡಿದು, ಬಿಟ್ಕಾಯಿನಿಂದ ಹಿಡಿದು, ಇಂಜಿನಿಯರ್ಸ್ ರಿಕ್ರೂಟ್ಮೆಂಟಿಂದ ಹಿಡಿದು, ಕೆ ಎಮ್ ಎಫ್ ರಿಕ್ರೂಟ್ಮೆಂಟಿಂದ ಹಿಡಿದು ಒಂದು ನೂರು, ಆಮೇಲೆ ಇದು ಕರೋನಾ ಸಂದರ್ಭದಲ್ಲಿ ಒಂದು ನೂರು ಪ್ರಕರಣಗಳು ಅವರ ಕಾಲದಲ್ಲಿ ಇತ್ತು. ನಮ್ಮ ಕಡೆ ಈಗ ಇದೊಂದು ಆಗಿದೆ. ಅದರಲ್ಲಿ ತನಿಖೆ ಆದಮೇಲೆ ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗುತ್ತೆ. ಅದೆಲ್ಲ ತನಿಖೆ ನಡೀತಾ ಇದೆ ಅಲ್ವಾ? ನಾವ್ಯಾಕೆ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಹೆಚ್ಚು ಮಾತನಾಡದೇ ಇರೋದು ಸೂಕ್ತ.
ಅಂದ್ರೆ ಸರ್ಕಾರದ ಮೇಲೇನೆ ಆರೋಪ ಇದೆ. ಇಲ್ಲಿಂತ್ರ ತೆಲಂಗ ತೆಲಂಗಾಣ ಚುನಾವಣೆ ಕೂಡ ಇಲ್ಲಿಂದ ಹಣ ಹೋಗಿದೆ ಅನ್ನೋಂತ ಆರೋಪ ಮಾಡ್ತಾರೆ.
ಸರ್ಕಾರಕ್ಕೂ ಇದಕ್ಕೆ ಸಂಬಂಧ ಇಲ್ಲಪ್ಪ. ಸರೋಯ್ತು ಈಗ. ಅದರಲ್ಲಿ ಇವರಿಬ್ಬರ ಪಾತ್ರ ಅಂತೂ ಇಲ್ವೇ ಇಲ್ಲ ಅಲ್ವಾ? ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು ತಪ್ಪು. ಅಯ್ಯೋ, ಇದಾರೆ ತಪ್ಪು. ಸಚಿವರು ಯಾಕೆ ಹೇಳ್ತಾರೆ? ಸಚಿವರು ಸಚಿವರಾಗ್ಲಿ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಈ ತರ ಮಾಡಕ್ ಹೋಗಲ್ಲ. ಅವ್ರಿಗೆ ಅವ್ರಿಗೆ ಜನರ ಭಯ ಇರುತ್ತೆ.
ಸರ್, ಈಗ ನಾಗೇಂದ್ರ ಅವರು ಮೌಖಿಕ ಆದೇಶ ಅಂತ ಡೆತ್ ನೋಟ್ ಅಲ್ಲಿ ಉಲ್ಲೇಖ
ಅಯ್ಯೋ, ಯಾ ಹೇಳ್ತಾರಪ್ಪ ಸುಮ್ಮನೆ ಯಾರೋ ವಿಡಿಯೋ ಆಡಿಯೋನಲ್ಲಿ ಯಾರ್ಯಾರೋ ಮಾತಾಡ್ಬಿಟ್ಟು ಸುಮ್ಮನೆ ಗೂಬೆ ಕೊರ್ಸೋ ಅರ್ಥ ಮಾಡ್ತಾರೆ ಅಷ್ಟೇ. ಸ್ವಲ್ಪ ಕೊರತೆ ಇತ್ತು, ಇಲ್ಲ ಅಂತಲ್ಲ. ಯಾಕಂದ್ರೆ ಹಿಂದೆ ಎರಡು ಸಾವಿರದ ನಾಲ್ಕು ವರ್ಷದಲ್ಲಿ ನಾಲ್ಕು ವರ್ಷದಲ್ಲಿ ಒಂದು ಬಸ್ಸು ತಗೊಂಡಿರಲಿಲ್ಲ ಅವರು.
ಏನಾಗ್ತಾ ಇದೆ ಸರ್ ಈಗ ಕೆಲವೊಂದು?
ನೀವು ಆರ್ ಟಿ ಯಾಕೆ ತಗೊಳ್ಳಿ ಬೇಕಾದ್ರೆ. ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ರು, ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ನಾವು ಶಕ್ತಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಏನಾಯಿತು, ಇಪ್ಪತ್ತು ಲಕ್ಷ ಜನ ಜಾಸ್ತಿ ಆದರು ನಾಲ್ಕು ಕಾರ್ಪೊರೇಷನಲ್ಲಿ. ಶಾಲಾ ಸಮಯದಲ್ಲಿ ಸ್ವಲ್ಪ ತೊಂದರೆ ಇತ್ತು. ಈಗ ಸುಮಾರು ಮೂರು ಸಾವಿರ ಬಸ್ಸು ಮೇಲೆ ಬಂದಿದೆ. ಇನ್ನೂ ಎರಡು ಸಾವಿರದ ಎಂಟುನೂರು ಬಸ್ ಬರುತ್ತೆ. ಶಾಲಾ ಸಮಯದಲ್ಲಿ ಮತ್ತು ಶನಿವಾರ ಭಾನುವಾರ ಜಾಸ್ತಿ ಎಲ್ಲಿ ರಶ್ ಇರುತ್ತೋ ಹೆಚ್ಚುವರಿಯಾಗಿ ಬಸ್ಸುಗಳು ಹಾಕಿದ್ದಾರೆ. ನಿಮ್ಮಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಅದು ಸರಿಪಡಿಸೋಣ. ನಮ್ಮಲ್ಲ
ಬುಕ್ ಲೆಡ್ಜರ್ಗಳು
ನಿರ್ವಾಹಕರೇ
ಎಲ್ಲೂ ಇಲ್ಲ, ಎಲ್ಲಿ ಯಾವ ಇದು ಇಲ್ಲ.
ಕೆಲವು ಡಿಪೋಗಳಲ್ಲಿ
ಒಂದು ವರ್ಷದಿಂದ ನಮ್ಮ ಇಲಾಖೆಯಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೀತಾ ಇದೆ. ಯಾವ ಲೋಪದೋಷಗಳು ಇಲ್ಲ. ಇನ್ನು ಹಿಂದೆ ಇತ್ತು, ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಬಸ್ಸು ತೊಗೊಂಡಿರಲಿಲ್ಲ ಅವರು. ನಾಲ್ಕು ವರ್ಷ ಸುಮಾರು ಹದಿನಾಲ್ಕು ಸಾವಿರ ಜನ ರಿಟೈ ರಿಟೈರ್ಡ್ ಆಗಿದ್ದರು, ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಆಮೇಲೆ ಸಂಬಳ ಕೂಡ ಸರಿಯಾಗಿ ಕೊಡ್ತಿರ್ಲಿಲ್ಲ. ನಮ್ಮ ಇಲಾಖೆಯವರಿಗೆ ಕೇಳಿ ಬೇಕಾದ್ರೆ ಒಂದು ಬಸ್ ನಿಲ್ಲಿಸ್ಬಿಟ್ಟು ಈಗ ನಾವೆಲ್ಲ ಕೊಡ್ತಾ ಇದ್ವಿ.
ಸರ್ ಈಗ
ಅಲ್ಲ, ರೀಬೈಂಡಿಂಗ್ ಟೈರ್ ರೀಬೈಂಡಿಂಗ್ ಟೈರ್ಸ್ ಎಲ್ಲ ಹಾಕ್ತಾ ಇದ್ದಾರೆ, ಹೊಸ ಟೈರ್ಸ್ ಬರ್ತಾ ಇಲ್ಲ.
ಸಮವಸ್ತ್ರನೂ ಕೂಡ ಕೊಟ್ಟಿಲ್ಲ ಅಂತ.
ಕೆಲವರು ಮೆಟೀರಿಯಲ್ ಇಲ್ಲಾರ ಬಸ್ಗಳಲ್ಲಿ.
ಈಗ ಒಂದು ನಿಮಿಷ, ಈಗ ಹೊಸ ಟೈರ್ಗೆ ರೀಬಿಲ್ಟ್ ಮಾಡಬೇಕು ಅಂತ ಅವಕಾಶ ಇದೆ, ಒಂದ್ಸಲಿ ಮಾಡ್ತಾರೆ. ಆಮೇಲೆ ಬಸ್ಸಸ್ಸು ಅಷ್ಟೇ, ನೀವು ರೀಫರ್ಬಿಶ್ಮೆಂಟ್ ಅಂತ ಮಾಡ್ತೀವಿ ಈಗ. ಅದಾದ್ಮೇಲೆ ರೀಫರ್ಬಿಶ್ಮೆಂಟ್ ಆದ್ಮೇಲೆ ಎರಡು ಮೂರು ಲಕ್ಷ ಕಿಲೋಮೀಟರ್ ಓಡಾಡ್ತಾರೆ. ಇನ್ನು ಹೊಸ ಬಸ್ಸುಗಳು ಸರ್ಕಾರದ ದುಡ್ಡದು, ನಾವು ಪೋಲ್ ಮಾಡೋಕ್ಕಾಗತ್ತಾ? ಸರ್ಕಾರಿ ಬಸ್ನು ಪೋಲ್ ಮಾಡೋಕ್ಕಾಗಲ್ಲ. ಸರ್ಕಾರಿ ಯಾವುದೇ ವಸ್ತುಗಳನ್ನು ನಾವು ಪೋಲ್ ಮಾಡಬಾರ್ದು. ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಬಳಸಬೇಕು. ಆ್ಯಪು ಆ್ಯಪ್ ಬಂದ್ಬಿಟ್ರೆ ಪೇಪರ್ ಪ್ರಶ್ನೆನೇ ಬೇಕಾಗಿಲ್ಲ.
ಅಲ್ಲ, ಕಂಟ್ರೋಲರ್ಗೆ ಬಂದಿಲ್ಲಲ್ಲ ಸರ್ ಇನ್ನು.
ಈಗಾಗಲೇ ಎಲ್ಲ ಬಂದಿದೆ. ಈಗ ಬಿ ಎಮ್ ಟಿ ಸಿಲಿ ಪ್ರಾರಂಭ ಆಗ್ತಾ ಇದೆ, ಆಗೋಗಿದೆ. ಆಮೇಲೆ ನಾ ವಾಯುವ್ಯ karnataka ಪ್ರಾರಂಭ ಆಗೋಯ್ತು. ಇಲ್ಲಿ ಕಲ್ಯಾಣ karnataka ನೂ ತರ್ತೀವಿ, K S R T C ತರ್ತೀವಿ. ಈ ಸಮಸ್ಯೆಗಳಿಗೆಲ್ಲ ಶಾಶ್ವತವಾಗಿ ಪರಿಹಾರ ಸಿಗುತ್ತೆ.
ಸರ್, ಈಗ ಪೆಟ್ರೋಲು ಡೀಸೆಲ್ ಏರ್
ಸರ್ ಈಗ ಸರ್ ಆರಂಭ ಆಗ್ತಾ ಇದೆ.
ಅಲ್ಲ, ಅನರ್ಹ ಮೊನ್ನೆ ಮೀಟಿಂಗಲ್ಲಿ, ನಿನ್ನೆ ಮೊನ್ನೆ ಮೀಟಿಂಗ್ ಇತ್ತು, ಅನರ್ಹರಿಗೆ bpl card ಕೊಡೋದು ಬೇಡ ಅಂತ ಅಲ್ವಾ?
ಅನರ್ಹರಷ್ಟೇ.
ಅದನ್ನ ಯಾವ ತರ ಗುರುತಿಸ್ತೀರಿ ಸರ್?
ಅನರ್ಹರು ಮಾತ್ರ ಅಷ್ಟೇ. ಅರ್ಹರು ಇದ್ರೆ ಇನ್ನೂ ಕೊಡಿ ಅಂತ ಹೇಳಿದ್ದಾರೆ. ಅನರ್ಹರು ಅಂದರೆ ಅಂದರೆ ಚೆನ್ನಾಗಿ ಅನುಕೂಲವಾಗಿರ್ತಾರೆ, ಕಾರಲ್ಲಿ ಓಡಾಡ್ತಾ ಇರ್ತಾರೆ, ಎರಡು ಅಂತಸ್ತು ಮಾಡಿ ಮನೆ ಕಟ್ಕೊಂಡಿರ್ತಾರೆ. ಗೈಡ್ಲೈನ್ಸ್ ಇರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸು. ಆ ಗೈಡ್ಲೈನ್ಸ್ ವ್ಯಾಪ್ತಿಗೆ ಬರಲಿಲ್ಲ ಅಂದರೆ ಅವ್ರಿಗೆ ಕೊಡಬೇಕು, ಕೊಡಬಾರ್ದು. ಅವ್ರಿಗೆ ಕೊಟ್ಟರೆ ಏನಾಗುತ್ತೆ, ಇನ್ನೊಬ್ಬ ಡಿಸರ್ವಿಂಗ್ಗೆ ತಪ್ಪಾಗುತ್ತೆ. ಈಗ ಪ್ರಯಾಗ್ರಾಜ್ ಅಂತ ಒಂದು ನಿಮಿಷ ಇರಿ, ಈ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಎಷ್ಟು ಹೆಸರು ಬದಲಾಯಿಸಿದ್ದಾರೆ, ದೆಹಲಿನಲ್ಲಿ ನರೇಂದ್ರ ಮೋದಿ ಅವರು ಎಷ್ಟು ಹೆಸರು ಬದಲಾಯಿಸಿದ್ದಾರೆ, ಬೇಕಾಷ್ಟು ಬದಲಾಯಿಸಿದ್ದಾರೆ.
ಅಲ್ಲ, ಇಷ್ಟು ವರ್ಷ ಇಲ್ಲಾರ್ದು, ಇಷ್ಟು ವರ್ಷ ಇಲ್ಲಾರ್ದು ಅಲ್ಲ ಸರ್, ಇಷ್ಟು ವರ್ಷ ಇಲ್ಲಾರ್ದು,
ಆದಿತ್ಯನಾಥ್ ಬದಲಾಯಿಸಿಲ್ವಾ? ಬೇಕಾಷ್ಟು ಬದಲಾಯಿಸಿದ್ದಾರೆ. ಬೆಳಗಾವಿ ಬೆಳಗಾವಿ ಇದ್ದಿದ್ದು ಬೆಳಗಾವಿ ಮಾಡಿದ್ರು, ಗುಲ್ಬರ್ಗ ಇದ್ದಿದ್ದು ಕಲಬುರ್ಗಿ ಆಯಿತು, ಬಿಜಾಪುರ, ಆಮೇಲೆ ಈ ಥರ ಬೇಕಾಷ್ಟು ಆಗಿದೆ ಅಷ್ಟೇ.
ಅಲ್ಲ, ಇಷ್ಟು ವರ್ಷ ಇಲ್ಲಾರ್ದು ಈಗ ಯಾಕೆ ರಾಮನಗರ ಚೇಂಜ್ ಆಗಕ್ಕೆ?
ಇದೊಂದು ಏನು ಮೊದಲು ಬೆಂಗಳೂರಲ್ಲಿ ತಾನೇ ಇದ್ದಿದ್ದು ರಾಮನಗರ ಜಿಲ್ಲೆ, ಮೊದಲು ಬೆಂಗಳೂರಲ್ಲೇ ಇದ್ದಿದ್ದು ರಾಮನಗರ ಜಿಲ್ಲೆ. ರಾಮನಗರ ಅಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ. ಇವರು ಬಿ ಜೆ ಪಿಯವರು ಸುಮ್ಮನೆ ಡ್ರಾಮಾ ಮಾಡ್ತಾರೆ ಅಷ್ಟೇ. ಇವರು ಇವರು ಸುಮ್ಮನೆ ದೇವರು ದೇವರು ಅಂತ, ನಾವು ನಮ್ಗಿದ್ದಷ್ಟು ಭಕ್ತಿ ಇವ್ರಿಗೆ ಇಲ್ವೇ ಇಲ್ಲ ಬಿ ಜೆ ಪಿಯವರಿಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.